ಅಸ್ಸಲಾಮು ಅಲೈಕುಮ್, ಜೈ ಭೀಮ್. ಇದು ಇವತ್ತು ಮೀಡಿಯಾ ಬೈಟ್ ಕೊಡೋದು ಕಾರಣ ಏನಂದರೆ, ವಾಟರ್ ಟ್ಯಾಂಕ್ ಹತ್ತಿರ ಹಾಸ್ಪಿಟಲ್ ಇದಿಲ್ಲ, ಅದು ಹಿಂದೆ ಗಾರ್ಡನ್ ಅದು ಸ್ಯಾಂಕ್ಷನ್ ಆಗಿ ಭಾಳ ಒಂದು ಭಾಳ 3 ವರ್ಷ ಆಯಿತು, ಇನ್ನೂ ಮಟ್ಟ ಕೆಲಸ ಪ್ರಾರಂಭ ಆಗಿಲ್ಲ. ಅದಕ್ಕೆ ಮೀಡಿಯಾ ಬೈಟ್ ಕೊಡ್ತಾ ಇದ್ದೀವಿ. ಏನಂದರೆ, ಭಾಳ ಸಲ SDPIಯಿಂದ ಬ್ರಾಂಚ್ ವತಿಯಿಂದ SM 17 ವಾರ್ಡಿಂದ ಮನವಿಯನ್ನು ಕೊಡಲಾಯಿತು. ಆದರೆ ಏನೂ ಸಹ ರೆಸ್ಪಾನ್ಸ್ ಬಂದಿಲ್ಲ. ಶ್ರೀ ಪ್ರಸಾದ್ ಅಬ್ಬ MLA ಅವರು ಎರಡು ಸತನು ಗುದ್ಲಿ ಪೂಜೆಯನ್ನು ಮಾಡಿ ಮಾಡಿ ಹೋಗಿದ್ದರು. ಆವಾಗೆ ಆದ ಕೂಡ ಇನ್ನೂ ಮಟ್ಟ ಕೆಲಸ ಪ್ರಾರಂಭ ಆಗಿಲ್ಲ. ನಾವು SDPI 79 ward ವತಿಯಿಂದ ಹಲವಾರು ಕಡೆ ತೋಟ ಅಧಿಕಾರಿಗಳಿಗೆ ಮತ್ತು PWD ಅವರಿಗೆ ಮನವಿ ಸಹ ಕೊಟ್ಟಿದ್ದರು. ಆದರೆ ಅವರು ಟೆಕ್ನಿಕಲ್ ಇಶ್ಯೂ ಇದೆ, ಕೆಲಸ ಆಗಿಲ್ಲ, ಇನ್ನೂ ಆಗಿಲ್ಲ ಅಂತ ಏನೇನೋ ಕಾರಣ ಹೇಳಿದ್ದಕ್ಕೆ ಸುಮ್ಮಿದ್ವಿ. ಮತ್ತೆ ಮನವಿನೂ ಭಾಳ ಕೊಟ್ಟಿದ್ವಿ. ಬಟ್ ಲಾಸ್ಟ್ ನಾವು 3 ತಾರೀಕಿಗೆ 1ನೇ ತಿಂಗಳ 2025ರಲ್ಲಿ ನಾವು RTIಯನ್ನು ಹಾಕಿದ್ದೀವಿ. ಈ 2023, 2024 ಇದ್ದ ಗಾರ್ಡನ್ ಸಂಖ್ಯೆ ಕೆಲಸ ಆದರೆ ಯಾವುದಕ್ಕೆ ನೀವು ಪ್ರಾರಂಭ ಆಗಿಲ್ಲ ಅಂದರೆ, ಅವರು RTI ಕೊಡ್ಲಿಕ್ಕೂ 5 ತಿಂಗಳ ನಮಗೆ ಸಹ ಕಾಣಿಸಿದ್ದಾರೆ. ಅದಕ್ಕೆ ಇವತ್ತು 13 ತಾರೀಕು 5ನೇ ತಿಂಗಳ 2025ಕ್ಕೆ RTI return ಬಂದಿದೆ. ಇದರಲ್ಲಿ ಅಪೆಂಡಿಕ್ಸ್ C ಮುಂದುವರೆದ ಕಾಮಗಾರಿ ಪಟ್ಟಿಯಲ್ಲಿ ಅನುಮೋದಿಸಿಕೊಟ್ಟಿದ್ದಾರೆ. ಅಂದರೆ ಈ ನಿಮ್ಮ ಕೆಲಸ ಗಾರ್ಡನ್ ಪಟ್ಟಿಯಲ್ಲಿ ರಿಜಿಸ್ಟರ್ ಆಗಿದೆ, ಕೆಲಸ ಶೀಘ್ರದಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಈಗ ಇದು ಕೆಲಸ ಬೇಗ ಸ್ಟಾರ್ಟ್ ಆಗಿಲ್ಲ ಅಂದರೆ ನಾವು ಎಲ್ಲ 79 ವಾರ್ಡ್ ವತಿಯಿಂದ ಎಲ್ಲರ ಜನರನ್ನು ತಗೊಂಡು ಹೋಗಿ PW ಅಥವಾ ಯಾವ ಅಧಿಕಾರಿಗೆ ಸಂಬಂಧಪಡ್ತೈತಿ ಅವರಲ್ಲಿ ಹೋಗಿ ನಾವು ಧರಣಿಯನ್ನು ಕುಂದರ್ತೀವಿ. ಇದನ್ನು ಬೇಗ ಕೆಲಸ ಪ್ರಾರಂಭ ಮಾಡಬೇಕೆಂದು ನಿಮ್ಮಲ್ಲಿ ನಾವು ವಿನಂತಿ ಕೊಡ್ತೀವಿ.
ರಿಟರ್ನ್ ನಲ್ಲಿ ಕೊಟ್ಟಿದ್ದಾರೆ.
ಇದು RTI return ಅಲ್ಲಿ ಕೊಟ್ಟಿದ್ದು.